ರಾಜ್ಯ ಜೆಡಿಎಸ್ಗೆ ಮುಂದಿನ ಸಾರಥಿ ಯಾರು ಅನ್ನುವಂಥ ನಿಟ್ಟಿನಲ್ಲಿ ಸರ್, ಈಗ ಪಾದಯಾತ್ರೆ ಮೂಲಕ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಪ್ರಮೋಟ್ ಮಾಡುವಂಥ ಪ್ರಯತ್ನ ಏನಾದ್ರು ನಡೀತಾ ಅಂತ?
ಇಲ್ಲ, ಈಗ ಇತ್ತೀಚೆಗೆ ನಮ್ಮ ಸಂಘಟನೆಗೆ ಸಂಬಂಧಪಟ್ಟಾಗೆ BJPನಲ್ಲಿ ಯಾವ ರೀತಿ ಕೇಡರ್ನ ಬೆಳೆಸ್ತಾ ಇದ್ದಾರೆ RSSನಲ್ಲಿ, ಅದರ ಅನುಭವಗಳು ನನಗೇನಾಗಿದೆ, ಕೇಡರ್ ಬೇಸ್ನ ತರಬೇಕು ಅನ್ನೋದಕ್ಕೋಸ್ಕರವಾಗಿ ಮೆಂಬರ್ಶಿಪ್ ಡ್ರೈವ್ದು ಭಾಳ ಸೀರಿಯಸ್ ಆಗಿ ಕೆಲವು ಪ್ರೋಗ್ರಾಮ್ನ ಇವತ್ತು ಸಿದ್ಧ ಮಾಡಿದ್ದೀವಿ. ಸುರೇಶ್ ಬಾಬು ಅವರು ಇವತ್ತೇನು ನಮ್ಮ ಸಭಾನಾಯಕರು ಮಾಡಿದ್ದೀವಿ, ಅವರಿಗೆ ಸ್ವಲ್ಪ ಹಿಂದೆ ಪಕ್ಷದ ಸಂಘಟನೆ ಮಾಡಬೇಕು ಅನ್ನೋದು ಒಂದು ಉತ್ಸಾಹ ಇತ್ತು. ಅವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಇಬ್ಬರನ್ನೂ ಜೊತೆಗೂಡಿ ಇಡೀ ರಾಜ್ಯದ 30 ಜಿಲ್ಲೆಯಲ್ಲಿ, 31 ಜಿಲ್ಲೆಯಲ್ಲಿ ಹಲವಾರು ನಮ್ಮ ನಾಯಕರುಗಳ ಒಂದು ಟೀಮ್ ಮಾಡಿ 31 ಜಿಲ್ಲೆಯಲ್ಲಿ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಂಚಾಯಿತಿ ವೈಸು ಯಾವ ರೀತಿ ಇವತ್ತು ಬೂತ್ ಮಟ್ಟದ ಮೆಂಬರ್ಶಿಪ್ ಡ್ರೈವ್ ಆಗಬೇಕು ಅನ್ನೋದು ಒಂದು ಪ್ಲ್ಯಾನ್ ಸಿದ್ಧ ಮಾಡಿದ್ದಾರೆ. ಬಹುಶಃ ಇನ್ನೊಂದು ವಾರ 10 ದಿವಸದಲ್ಲಿ ಕಾರ್ಯಕ್ರಮ ಶುರು ಮಾಡ್ತೀವಿ ಸಂಘಟನೆಗೆ.
ನೀವು 31 ಜಿಲ್ಲೆಗಳು, ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಅಂದರೆ ಮತ್ತೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಬರೋದಿಲ್ವಾ BJP ಅವ್ರ ಜೊತೆಗೆ?
ಇಲ್ಲ, ಯಾಕೆ ಅಂದರೆ ನಾವು ಎಷ್ಟು ಸ್ಟ್ರೆಂತ್ ಆಗ್ತೀವಿ, BJPಗೂ ಅದು ಸ್ಟ್ರೆಂತು. ನಾನು ಇವತ್ತು ಹೇಳ್ತಕ್ಕಂಥದ್ದು, ನಾನು ಎಲ್ಲಿ ಗೆಲ್ತೀನಿ 100% ಇದೆ, ಆ ಕ್ಷೇತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ. ಎಲ್ಲಿ BJP ಗೆಲ್ಲುತ್ತೆ ಆ ಕ್ಷೇತ್ರ ಸಂಪೂರ್ಣವಾಗಿ ನಾವು ಬೆಂಬಲ ಕೊಡೋದಕ್ಕೂ ಅದಕ್ಕೂ ತಯಾರು ಮಾಡಿದ್ದೇವೆ. ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ಇವತ್ತು ಒಡಕಾಗಕ್ಕೆ ಅವಕಾಶ ಕೊಡಲ್ಲ. ಎರಡೂ ಪಕ್ಷಗಳು ಒಟ್ಟಾಗೋದರೆ ಬಹುಶಃ ನನ್ನ ಅಭಿಪ್ರಾಯದಲ್ಲಿ ಈಗಿನ ಈ ಕಾಂಗ್ರೆಸ್ನ ಆಡಳಿತ ಏನು ನಡೀತಾ ಇದೆ, ಸರ್ಕಾರದ ನಾಡಿನ ಜನತೆಯ ದುಡ್ಡನ್ನು ಅವ್ರು ಯಾವ ರೀತಿನಾದರೂ ಇವತ್ತು ಬಳಕೆ ಮಾಡ್ಕೋತಾ ಇರ್ಬೋದು. ಇವತ್ತು ನಮ್ಮ ಎರಡೂ ಪಕ್ಷಗಳನ್ನು ಸರಿಯಾದ ರೀತಿ ನಾವು ತಗೊಂಡೋದರೆ 224 ಸೀಟಲ್ಲಿ 200 ಸೀಟ್ ಗೆದ್ದರೂ ಆಶ್ಚರ್ಯ ಪಡಬೇಡಿ, ಅಂಥ ವಾತಾವರಣ ಈ ರಾಜ್ಯದಲ್ಲಿ ಬರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.